ಪೆಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿದ ನಂತರ ಪ್ರತೀಕಾರವಾಗಿ ಭಾರತದ ಸೇನೆಯ ದಾಳಿ ಹೇಗಿತ್ತು ಅನ್ನುವಂಥದ್ದು ನೋಡಿದ್ರಿ. ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನವನ್ನ ಹೊಡೆದಟ್ಟಿದಂತ ರೀತಿಯನ್ನ ನೋಡಿದ್ರಿ. ಭಾರತೀಯ ಸೈನಿಕರು ವಿಜಯೋತ್ಸವವನ್ನು ಆಚರಿಸಿದಂತ ರೀತಿಯನ್ನ ನೋಡಿದ್ರಿ. ಇಡೀ ಭಾರತದಾದ್ಯಂತ ಭಾರತದ ಸೈನಿಕರಿಗೆ ಜೈಕಾರ ಹಾಕುವಂಥದ್ದು, ಸಂಭ್ರಮಾಚರಣೆ ಇರುವಂಥದ್ದು ಎಲ್ಲವನ್ನೂ ಕೂಡ ನೋಡಿದ್ರಿ. ಈಗ ಯಾಕೆ ಇದು ಅನ್ನುವಂಥದ್ದಕ್ಕೆ ನಾವು ಬೆನಕ ಹಾಸ್ಪಿಟಲ್, ujire ಯ ಬೆನಕ ಹಾಸ್ಪಿಟಲ್ ಮುಂಭಾಗದಲ್ಲಿ ನಿಂತ್ಕೊಂಡು ಇದನ್ನ ಯಾಕೆ ಮಾತಾಡ್ತಿದ್ದಾರೆ ಇವರು ಅಂತ ಯೋಚನೆ ಮಾಡಬೇಡಿ. ಇದಕ್ಕೊಂದು ಕಾರಣ ಇದೆ. ಏನು ಅಂತಂದ್ರೆ, ujire ಯ ಬೆನಕ ಹಾಸ್ಪಿಟಲ್ ನಲ್ಲಿ ಹೊಸತೊಂದು ಸ್ಕೀಮು ಬಂದಿದೆ. ಅದಕ್ಕೆ ಕೇಂದ್ರ ಸರ್ಕಾರ ಅನುಮೋದನೆಯನ್ನು ನೀಡಿದೆ. ಗ್ರಾಮೀಣ ಪ್ರದೇಶದ ಒಂದು ಹಾಸ್ಪಿಟಲ್ ಇಂತಹದೊಂದು ಹೆಗ್ಗಳಿಕೆಯನ್ನ ಗಳಿಸಿಕೊಂಡಿದೆ. ಅದೇನಂತಂದ್ರೆ, ಇಲ್ಲಿ ನಿವೃತ್ತ ಸೈನಿಕರಿಗೆ ಉಚಿತ ಆರೋಗ್ಯ ಚಿಕಿತ್ಸೆ, ಆರೋಗ್ಯ ತಪಾಸಣೆ ಎಲ್ಲವೂ ಕೂಡ ನಡೀತದೆ. ಈ ಯೋಜನೆಗೆ ಕೇಂದ್ರ ಸರ್ಕಾರ ಇಲ್ಲಿಯ ಬೆನಕ ಹಾಸ್ಪಿಟಲ್ಗೆ ಅನುಮೋದನೆ ನೀಡಿದೆ. ಇವತ್ತು ಉದ್ಘಾಟನೆ ಕೂಡ ಗೊಂಡಿದೆ. ನಾವು ಒಳಭಾಗಕ್ಕೆ ಹೋಗ್ತಾ ಇದೀವಿ. ಈ ಬಗ್ಗೆ ಏನಿದು ಯೋಜನೆ ಅನ್ನುವಂಥದ್ದರ ಬಗ್ಗೆ ಇಲ್ಲಿಯ ಆಡಳಿತ ನಿರ್ದೇಶಕರನ್ನ ಮಾತನಾಡಿಸೋಣ. ಅದರ ಜೊತೆಗೆ ಇಲ್ಲಿಗೆ ಈಗಾಗಲೇ ಉದ್ಘಾಟನೆಗೊಂಡಿರುವಂತಹ ದೃಶ್ಯಾವಳಿಗಳನ್ನು ತಾವು ನೋಡ್ಲಿಕ್ಕಿದ್ದೀರಿ. ಅದರ ಜೊತೆಗೆ ಈ ಬಗ್ಗೆ ಮಾಜಿ ಸೈನಿಕರು ಏನ್ ಹೇಳ್ತಾರೆ ಕೇಳೋಣ.
ನಾವು ಇವಾಗಲೇ ಪ್ರಾರಂಭ ಮಾಡಿದ್ದೇವೆ. ಅದ್ರ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಲಿಕ್ಕಿರುವಂಥವರು ನಮ್ಮ ಕರ್ನಲ್ ನಿತಿನ್ ಭಿಡೆಯವರು.
ನಾನು ಕರ್ನಲ್ ನಿತಿನ್ ಭಿಡೆ, ರಿಟೈರ್ಡ್. ನಾನು 1991ನಲ್ಲಿ ಆರ್ಮಿಗೆ ಸೇರಿದ್ದೆ. ನಾನು ujire ಅವನೇ. SDM ujire graduate ಆಗಿದ್ದೇನೆ. BCom ಮಾಡಿದ್ದು ನಾನು. BCom ಆದ ಮೇಲೆ ಆರ್ಮಿಗೆ ಸೇರಿದ್ದೆ ನಾನು OTA ಇಂದ. 1991ನಲ್ಲಿ ಕಮಿಷನ್ ಆಗಿದ್ದೇನೆ ರೆಜಿಮೆಂಟ್ ಆಫ್ ಆರ್ಟಿಲರಿಯಲ್ಲಿ. 32 ವರ್ಷ ಸರ್ವಿಸ್ ಮುಗಿಸಿ ಈಗ ನಾನು ರಿಟೈರ್ ಆಗಿದ್ದೇನೆ. ಈಗ ನಾನು OIC ECHS polyclinic Mangaluru. ಮಂಗಳೂರಿನ ಪಾಲಿಕ್ಲಿನಿಕ್ ಎರಡು ಜಿಲ್ಲೆಯನ್ನು ನೋಡ್ತದೆ, ದಕ್ಷಿಣ ಕನ್ನಡ ಮತ್ತು ಉಡುಪಿ. ಇಲ್ಲಿ ಇರುವಂತಹ ಸಾಧಾರಣ ಎಕ್ಸ್ ಸರ್ವಿಸ್ಮೆನ್ ಹಾಗೂ ಅವರ ಡಿಪೆಂಡೆಂಟ್ ಸೇರಿ 8,500 ಆ್ಯಂಡ್ ಸಮ್ ನಮ್ಮದು ಬೆನಿಫಿಷರೀಸ್ ಇದ್ದಾರೆ. ಇವರನ್ನೆಲ್ಲ ಹೆಲ್ತ್ ಕೇರ್ ನೋಡಿಕೊಳ್ಳಿಕ್ಕೆ ದಕ್ಷಿಣ ಕನ್ನಡದಲ್ಲಿ 10 ಆಸ್ಪತ್ರೆ ಇದೆ. ಈ 10 ಆಸ್ಪತ್ರೆಯಲ್ಲಿ 9 ಆಸ್ಪತ್ರೆ ಮಂಗಳೂರಲ್ಲಿದೆ, ಒಂದು ಆಸ್ಪತ್ರೆ ujire ಯಲ್ಲಿದೆ, ಬೆನಕ ಹಾಸ್ಪಿಟಲ್. ನಾನು ಇಲ್ಲಿಗೆ ಅದಕ್ಕೆ ಬಂದದ್ದು. This is special, ಯಾಕಂದ್ರೆ ರೂರಲ್ ಏರಿಯಾದಲ್ಲಿ ಎಕ್ಸ್ ಸರ್ವಿಸ್ಮೆನ್ ಅನ್ನು ಹೆಲ್ತ್ ಕೇರ್ ನೋಡಿಕೊಳ್ಳಿಕ್ಕೆ ಫೆಸಿಲಿಟಿ ಇರುವಂಥದ್ದು ದೊಡ್ಡ ವಿಷಯ, ಅದಿರಬೇಕು. ಸಿಟಿಯಲ್ಲಿ ಫುಟ್ಫಾಲ್ ಇರ್ತದೆ, ಪೇಷಂಟ್ಸ್ ಹೋಗ್ತಿರ್ತಾರೆ, ಹಾಸ್ಪಿಟ್ಲಿಗೆ ಸಹ ಇನ್ಕಮ್ ಸಿಗ್ತಾ ಇರ್ತದೆ. ಆದ್ರೆ ರೂರಲ್ ಏರಿಯಾದಲ್ಲಿ ಹೀಗೆ ಸರ್ವಿಸ್ ಕೊಡುವಂಥದ್ದು ದೊಡ್ಡ ವಿಷಯ. ಅದಕ್ಕೆ I am happy Benaka has been empanelled. ಈಗ ಇತ್ತೀಚೆಗೆ ಅಕ್ಟೋಬರಲ್ಲಿ ಒಂದು ವರ್ಷ ಆಗ್ತದೆ, ಬಟ್ it is good. ಬೇರೆ ಆಸ್ಪತ್ರೆಯವರು ಕೂಡ ರೂರಲ್ ಏರಿಯಾದಲ್ಲಿದ್ರೆ NABH accreditation ಆಗದೇ ಇದ್ರೂ ಸಹ ಟಿಯರ್ 2, 3 ಸಿಟೀಸ್ನವರು ಆಸ್ಪತ್ರೆಯವರು ಅಪ್ಲೈ ಮಾಡಬಹುದು for empanelment with ECHS. And the process is easy, it is online. ನೀವು echs.gov.in click ಮಾಡಿದರೆ ಎಂಪ್ಯಾನಲ್ಮೆಂಟ್ ಪ್ರೊಸೀಜರ್ ಬರ್ತದೆ. ಅದರಲ್ಲಿ ನೀವು ಎಂಪ್ಯಾನಲ್ಮೆಂಟಿಗೆ ಅಪ್ಲೈ ಮಾಡಬಹುದು. ನನ್ನ ಥ್ರೂವೇ ಹೋಗ್ಬೇಕಂತ ಹೇಳಿಲ್ಲ. ನೀವು ಒಂದು ವೇಳೆ ಅಪ್ಲೈ ಮಾಡಿದ್ರೆ ನನಗೆ ಹೇಳ್ಬೋದು, ನಾವು ಅಪ್ಲೈ ಮಾಡಿದ್ದೇವೆ, then I can pursue the application. ECHS ಒಂದು ಕ್ಯಾಪ್ಲೆಸ್ ಮತ್ತೆ ಕ್ಯಾಶ್ಲೆಸ್ ಸರ್ವಿಸ್. ಅಂದ್ರೆ ಇದರಲ್ಲಿ ಎಕ್ಸ್ ಸರ್ವಿಸ್ ಮೆನ್ ಯಾವ ಆಸ್ಪತ್ರೆಗೆ ಹೋಗ್ತಾರೆ, ಆ ಆಸ್ಪತ್ರೆಯಲ್ಲಿರುವಂತಹ ಎಲ್ಲ ಸರ್ವಿಸಸ್, ಎಲ್ಲ ಸ್ಪೆಷಾಲಿಟೀಸ್, ಎಲ್ಲ lab services are available to the ex servicemen. ಇದಕ್ಕೆ ಯಾವುದೇ ಕ್ಯಾಪ್ ಇಲ್ಲ ಮತ್ತು ಕ್ಯಾಶ್ ಕೊಡಬೇಕಂತ ಹೇಳಿಲ್ಲ. ಈ ಎಲ್ಲ ಸರ್ವಿಸಸ್ ಅವರಿಗೆ, ಆಸ್ಪತ್ರೆಯವರಿಗೆ ಸೆಂಟ್ರಲ್ ಗವರ್ಮೆಂಟ್ ಹೆಲ್ತ್ ಸರ್ವಿಸಸ್ನ ರೇಟ್ನಲ್ಲಿ ರಿಯಂಬರ್ಸ್ ಆಗುವಂಥದ್ದು. ಎಕ್ಸ್ ಸರ್ವಿಸ್ಮೆನ್ ಇಂದ ಅವರು ಕ್ಯಾಶ್ ತಗೊಳ್ಳೋದಿಲ್ಲ. ಆಸ್ಪತ್ರೆಯಲ್ಲಿ ಆ ಪರ್ಟಿಕ್ಯುಲರ್ ಸ್ಪೆಷಾಲಿಟಿ ಇಲ್ಲ ಅಥವಾ ಲ್ಯಾಬೊರೇಟರಿಯಲ್ಲಿ ಆ ಪರ್ಟಿಕ್ಯುಲರ್ ಟೆಸ್ಟ್ ಇಲ್ಲ ಅಂತ ಹೇಳಿ ಆದರೆ ಆ ಸರ್ವಿಸಲ್ಲಿ ಎಕ್ಸ್ ಸರ್ವಿಸ್ಮೆನ್ನಿಗೆ ಸಿಗುವುದಿಲ್ಲ. ಅವರು ಮೊದಲೇ ರಿಸೆಪ್ಷನ್ ಹತ್ರ ಕೇಳಿ, ಈ ಸರ್ವಿಸ್ ಉಂಟಾ ಇಲ್ವಾ ಅಂತ ಕೇಳಿ ಅಲ್ಲಿಗೆ ಅವರು ಹೋಗಿ ಟ್ರೀಟ್ಮೆಂಟ್ ತಗೊಳ್ಬಹುದು.
ನಮಸ್ಕಾರಗಳು. ನಾನು ನಿವೃತ್ತ ಯೋಧ ಗೋಪಾಲಕೃಷ್ಣ ಕಾಂಚೋಡು ಅಂತೇಳಿ ujire ನಿವಾಸಿ. ನಾನು ಮೂಲತಃ ಸುಳ್ಯ ತಾಲೂಕು ಬಾಳಿಲ ಗ್ರಾಮದಿಂದ ಬಂದವನು. ಭಾರತೀಯ ಸೇನೆಯಲ್ಲಿ 18 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತನಾಗಿ ಬಂದು ಬೆಳ್ತಂಗಡಿ ತಾಲೂಕು ujire ಗ್ರಾಮದಲ್ಲಿ ಸೆಟ್ಲ್ ಆಗಿದ್ದೇನೆ. ನಾನು ಬೆಳ್ತಂಗಡಿ ತಾಲೂಕು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷನಾದಂತಹ ಸಂದರ್ಭದಲ್ಲಿ ನಾನು ಬಹಳಷ್ಟು ಇದು ಮಾಡಿದೆ. ನಮ್ಮ ದೇಶದಲ್ಲಿ ಬಹಳಷ್ಟು ನಿವೃತ್ತ ಸೈನಿಕರಿದ್ದಾರೆ, ನಮ್ಮ ತಾಲೂಕಿನಲ್ಲೂ ಇದ್ದಾರೆ. ಅಂತ ಈ ಗ್ರಾಮಾಂತರ ಪ್ರದೇಶದ ಅಲ್ಲಿರುವಂತ ಇಂಥ ಒಂದು ಒಳ್ಳೆ ಆಸ್ಪತ್ರೆ ನಮ್ಮ ಬೆನಕ ಹೆಲ್ತ್ ಸೆಂಟರ್, ಇಲ್ಲಿ ಯಾಕೆ ನಾವು ನಮ್ಮ ಸೌಲಭ್ಯಗಳಿಗೆ ನಾವು ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಒಂದು ವಿಚಾರಗಳು ಬಂದು ನಾನು ಆ ಬಗ್ಗೆ ಕಾರ್ಯಪ್ರವೃತ್ತನಾದೆ. ಇಲ್ಲಿಯ ವೈದ್ಯಾಧಿಕಾರಿಗಳು ಮತ್ತು ಇಲ್ಲಿಯ ಅಡ್ಮಿನಿಸ್ಟ್ರೇಟರ್ ಹತ್ರ ಈ ಬಗ್ಗೆ ಚರ್ಚಿಸಿ ಇದಕ್ಕೆ ಬೇಕಾದಂತಹ ಕೆಲವು ಪ್ರೊಸೆಸ್ಗಳ ಬಗ್ಗೆ ನಾನು ಪ್ರಾರಂಭ ಮಾಡಿದ್ದೆ. ಅದು ಅವಾಗ ಕೊರೋನಾ ಬಂದು ಮತ್ತೆ ಒಮ್ಮೆ ಸ್ವಲ್ಪ ಪ್ರೊಸೆಸ್ ಡಿಲೇ ಆಯಿತು. ಮತ್ತೆ ಈಗ 2 ವರ್ಷದಿಂದ ಪುನಃ ಅದು ಕಾರ್ಯಪ್ರವೃತ್ತದಾಗಿ ನಮ್ಮ ಕರ್ನಾಟಕ ಸ್ಟೇಟಲ್ಲೇ ಇದು ಪ್ರಥಮವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲ ರೀತಿಯ ಪೂರ್ಣ ಸೌಲಭ್ಯಗಳಿರುವಂತಹ ಇಂಥೊಂದು ಸುಸಜ್ಜಿತ ಬೆನಕ ಹೆಲ್ತ್ ಸೆಂಟ್ರಿನಲ್ಲಿ ಭಾರತದ ನಿವೃತ್ತ ಸೈನಿಕರಿಗೆ ಒಂದು ನಗದು ರಹಿತವಾದಂತಹ ಒಂದು ಎಲ್ಲ ಸೇವೆಯನ್ನು ಕೊಡಲು ಅವರು ಸಿದ್ಧರಾಗಿ ಇರುವುದು ಮತ್ತು ಸರ್ಕಾರ ಇದನ್ನು ಒಪ್ಪಿಕೊಂಡಿರುವ ಎಂಪ್ಯಾನಲ್ ಇದರಲ್ಲಿ ಹೆಸರು ಬಂದದ್ದು ಬಹಳ ಸಂತೋಷ ವಿಚಾರ. ಮತ್ತು ಸೈನಿಕರು ದೇಶವನ್ನು ಕಾಯ್ತಾರೆ, ಆದರೆ ದೇಹವನ್ನು ಹೆಲ್ತ್ ಸಿಬ್ಬಂದಿ ಕಾಯ್ತಾರೆ. ಹಾಗೆ ಈ ಸೈನಿಕರಿಗೂ ಮತ್ತು ಹೆಲ್ತ್ ಸಿಬ್ಬಂದಿ ಇರುವಂತಹ ಅನ್ಯೋನ್ಯ ಭಾವನ ಸಂಬಂಧ ಬಹಳ ಸಂತೋಷದಾಯಕ. ಗ್ರಾಮಾಂತರ ಪ್ರದೇಶದಲ್ಲಿ ಇಂತಹ ಒಂದು ಸೌಲಭ್ಯಕ್ಕೆ ಬೆನಕ ಹೆಲ್ತ್ ಸೆಂಟರ್ ಅಲ್ಲಿ ಸಿಗುವುದು, ಅದು ನಮ್ಮ ಸಮೀಪದಲ್ಲಿ ಸಿಗ್ತಾ ಇರುವಂತದ್ದು ಬಹಳ ಸಂತೋಷ. ಗ್ರಾಮಾಂತರ ಪ್ರದೇಶದಲ್ಲಿ ಇದೆ ಅಂತಾದ್ರೆ ಅದು ಉಜಿರೆಯಲ್ಲಿರುವಂತಹ ಬೆನಕ ಹೆಲ್ತ್ ಸೆಂಟರ್. ಇದು ನಾವು ಹೆಮ್ಮೆಯಿಂದ ಹೇಳಲಿಕ್ಕಾಗ್ತದೆ. ಇಡೀ ರಾಜ್ಯಕ್ಕೆ ಪ್ರಥಮ ಅಂತ ಹೇಳಿದ್ರು ತಪ್ಪಲ್ಲ, ಅತಿಶಯೋಕ್ತಿಯೂ ಅಲ್ಲ. ದೊಡ್ಡ ದೊಡ್ಡ ನಗರಗಳಲ್ಲಿ ಸಿಗುವುದಕ್ಕಿಂತಲೂ ಹೆಚ್ಚಿನ ಸೌಲಭ್ಯ ಕಡಿಮೆ ಸಮಯದಲ್ಲಿ ಬಹಳ ಕ್ಷಿಪ್ರವಾಗಿ ಸುಸಜ್ಜಿತವಾಗಿ ಒಳ್ಳೆ ಸಂಘಟಕ ದೃಷ್ಟಿಯಲ್ಲಿ ಒಳ್ಳೆ ನಗುಮುಖದ ಸೇವೆಯೊಂದೇ ಸಿಗುವಂತ ಈ ಒಂದು ಬೆನಕ ಹೆಲ್ತ್ ಸೆಂಟರ್ಗೆ ನಾನು ಎಲ್ಲ ಸೈನಿಕರ ಪರವಾಗಿ ಆಭಾರಿಯೂ ಆಗಿದ್ದೇನೆ. ಬಹಳ ಸಂತೋಷವಾಗ್ತಾ ಇದೆ ಇಂಥ ಒಂದು ಸೌಲಭ್ಯ ಇಲ್ಲಿಗ ಇವತ್ತು ಅದನ್ನು ಸಾಂಕೇತಿಕವಾಗಿ ಉದ್ಘಾಟನೆಗೊಂಡದ್ದು. ಈಗಾಗಲೇ ನಾನು ಸಹ ಸ್ವತಃ ಇಲ್ಲಿ ಇದರ ಫಲಾನುಭವಿಯಾಗಿದ್ದೆ. ಇದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಸೌಕರ್ಯಗಳಿದೆ, ಎಲ್ಲ ಸಿಬ್ಬಂದಿ ಒಳ್ಳೆ ನಗುಮುಖದಿಂದ ಸಹಕರಿಸ್ತಾರೆ. ಇದು ಸಂತೋಷದ ವಿಚಾರ.
ನಮಸ್ತೆ, ನಾನು ಶ್ರೀಕೃಷ್ಣ ಭಟ್ ಅಂತ, ಮಾಜಿ ಸೈನಿಕ. ಭಾರತೀಯ ನೌಕಾದಳದಲ್ಲಿ 15 ವರ್ಷ ಸರ್ವಿಸ್ ಮಾಡಿ ಪ್ರಸ್ತುತವಾಗಿ ujire ನಿವಾಸಿಯಾಗಿದ್ದೇನೆ, ಕೃಷಿಕನಾಗಿದ್ದೇನೆ. ಯಾವಾಗ ನಾನು ujirege 2002ರಲ್ಲಿ ujirege ಬಂದವನು ಪ್ರಪ್ರಥಮವಾಗಿ. ತದನಂತರ ಇದುವರೆಗೆ ಯಾವುದೇ ಆರೋಗ್ಯ ಸಮಸ್ಯೆ ಬಂದರೂ ನಾನು ಕಂಡದ್ದು ಬೆನಕ ಹೆಲ್ತ್ ಸೆಂಟರ್ ಆ ದಿವಸದಿಂದ ಇನ್ನಿವರೆಗೆ. ಇದು ಯಾಕೆಂದ್ರೆ ಇಲ್ಲಿಯ ಧ್ಯೇಯ ವಾಕ್ಯ ಪ್ರಕಾರ ನಿಮ್ಮ ನೋವನ್ನು ನಮಗೆ ಬಿಡಿ, ನೀವು ಸಂತೋಷ ಮತ್ತು ಆನಂದವನ್ನು ಪಡ್ಕೊಂಡು ಹೋಗಿ ಅಂತ ಹೇಳಿ ಒಂದು ಧ್ಯೇಯ ವಾಕ್ಯ ujireyಯಲ್ಲಿ ಬೆನಕದಲ್ಲಿ ನಾನು ಕಂಡಿದ್ದೇನೆ ಅಂದಿನಿಂದ. ಅದೇ ತರ ಆ ಧ್ಯೇಯ ವಾಕ್ಯದಕ್ಕಿಂತ 10 ಪಟ್ಟು ಮಿಗಿಲಾಗಿ ಸೇವೆ ಹಾಗೂ ಕ್ಲಿಪ್ತ ಸಮಯದಲ್ಲಿ ಬೇಕಾದಂತಹ ಚಿಕಿತ್ಸೆ, ನಮ್ಮ ಆರೋಗ್ಯ ಚೇತರಿಕೆ ಇಲ್ಲಿ ಬಂದಾಗದಿಂದ ನನಗೆ ಇವತ್ತಿನವರೆಗೆ ಒಂದು 20 ವರ್ಷದ ನಂತರ ನಡೀತಾ ಉಂಟು. ತದನಂತರ ದಿನದಿಂದ ದಿನಕ್ಕೆ ಇಲ್ಲಿಯ ಬೆಳವಣಿಗೆ, ಆಧುನಿಕ ಚಿಕಿತ್ಸೆಗೆ ಏನೆಲ್ಲ ಬೇಕೋ ಅದೆಲ್ಲ ಸೌಲಭ್ಯಗಳನ್ನು ಅಂಡರ್ ಒನ್ ರೂಫ್ ಅಂತ ಹೇಳ್ತೇವೆ, ಇಲ್ಲೇ ನಮಗೆ ಸಿಗ್ತದೆ. ಇದಕ್ಕಿಂತ ಇನ್ನು ಹೆಚ್ಚಿನ ವೈದ್ಯಕೀಯ ಚಿಕಿತ್ಸೆ ಹಳ್ಳಿಗಾಡು ಪ್ರದೇಶದಲ್ಲಿ ಸಿಗುವುದು ದುರ್ಲಭ. ಅದು ಬೆಳ್ತಂಗಡಿ ತಾಲೂಕು ಅಂತ ಹೇಳಿದ್ರೆ ಮೊದಲಿನ ಒಂದು ಕುಗ್ರಾಮ ಅಂತಾಗಿತ್ತು. ಈಗ ಇಲ್ಲಿ ನಿರಂತರವಾಗಿ ಸೇವೆ ಸತತವಾಗಿ ನೀಡುವಂತ ವೈದ್ಯಕೀಯ ತಂಡ ಡಾಕ್ಟರ್ ಬೆನಕ ಗೋಪಾಲಕೃಷ್ಣ ಭಟ್ ಹಾಗೂ ಅವರ ಮಿಸಸ್ ಭಾರತಿ ಮೇಡಮ್ ಇವರಿಂದ ನಮಗೆ ಸಿಗುವಂತ ಸೇವೆ ಹಾಗೂ ಈಗ ಪ್ರಸ್ತುತವಾಗಿ ಅದರ ಜೊತೆಯಲ್ಲಿ ಸಾಲದು ಅಂತ ಹೇಳುವಂತೆ ಆನೆ ಬಲವಾಗಿ ಅವರ ಮಕ್ಕಳು ಇಲ್ಲೇ ಸೇರಿಕೊಂಡದ್ದು ನಮಗೆಲ್ಲ ಒಂದು ನಮ್ಮ ಈ ಹಳ್ಳಿಗಾಡಿನ ಜನಕ್ಕೆ ತುಂಬಾ ತುಂಬಾ ಉಪಕಾರ. ಹಾಗೂ ಮುಂದೆ ಇದು ಇನ್ನೂ ಶ್ರೇಯಸ್ಸಾಗಿ ಉಜ್ವಲವಾಗಿ ನಡಿಬೇಕಂತ ನಮ್ಮೆಲ್ಲರ ಆಶೀರ್ವಾದ ಹಾಗೂ ಭಗವಂತನಲ್ಲಿ ಪ್ರಾರ್ಥನೆ. ಇದರೆಲ್ಲರ ಹಿಂದೆಯೂ ಅವರ ಮುಖ್ಯ ಚೈತನ್ಯ ಶಕ್ತಿಯಾಗಿ ನಿಂತಹ ಸೀತಾರಾಮ್ ಭಟ್ರು ಅಂದ್ರೆ ಬೆನಕ ಡಾಕ್ಟರ್ ತಂದೆಯವರ ಶುಭಾಶೀರ್ವಾದ, ಮಾತೃಪಿತ ಆಶೀರ್ವಾದ ಇದ್ದರೆ ಯಾವ ಕಾರ್ಯವನ್ನು ಕೂಡ ಸಿದ್ಧಿಸಬಹುದು ಅಂತ ನಮ್ಮ ವೇದ ಪುರಾಣಗಳಲ್ಲಿ ಹೇಳ್ತದೆ. ಅದೇ ಪ್ರಕಾರ ಅವರ ಪಿತೃ ಆಶೀರ್ವಾದ ಇದು ಸದಾ ಸಿದ್ಧ. ಆದ್ರಿಂದ ಇನ್ನು ಮುಂದಕ್ಕೂ ಕೂಡ ಇವರ ಮಕ್ಕಳು ಕೂಡ ಇವರ ಆಶೀರ್ವಾದ ಇದೆ. ನಮ್ಮೆಲ್ಲ ಸಹಕಾರವೂ ಇದೆ. ಅಂತೆ ಇದು ಪ್ರಜ್ವಲಿಸಿ ಊರಿಗೆ ಊರೇ ಆರೋಗ್ಯವಂತವಾಗಲಿ ಅಂತ ಹೇಳಿ ನಾನು ಆಶಿಸುತ್ತೇನೆ. ಧನ್ಯವಾದಗಳು.
ನಾನು 1978ರಲ್ಲಿ ಭಾರತೀಯ ವಾಯುಸೇನೆಗೆ ಸೇರಿ 15 ವರ್ಷ ವಾಯುಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಸೈನ್ಯದಿಂದ ಇಲ್ಲಿ ಮನೆಗೆ ಬಂದು ಕರ್ನಾಟಕ ರಾಜ್ಯ ಸರ್ಕಾರದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಸೈನ್ಯದ ರಿಸರ್ವೇಷನ್ ಅನ್ನು ತಕೊಂಡು ಕೆಲಸಕ್ಕೆ ಸೇರಿ ಉಪನ್ಯಾಸಕನಾಗಿ ಸೇರಿ ಉಪನ್ಯಾಸಕನಾಗಿ, ಪ್ರಾಂಶುಪಾಲನಾಗಿ ಎಲ್ಲ ಸೇವೆ ಸಲ್ಲಿಸಿ ಸುಮಾರು 27 ವರ್ಷ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ 2020ರಲ್ಲಿ ನಾನು ಸೇವೆಯಿಂದ ನಿವೃತ್ತಿ ಹೊಂದಿದ್ದೇನೆ. ಇದೀಗ ಮನೆಯಲ್ಲಿ ಕೃಷಿಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ, ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಅದರೊಂದಿಗೆ ನಾನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ತುಳುನಾಡು ಮಾಜಿ ಸೈನಿಕರ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ದೇನೆ. ಆ ಜಿಲ್ಲಾಧ್ಯಕ್ಷನಾಗಿ ನಾನು ಆಯ್ಕೆ ಆದ ಸಂದರ್ಭದಲ್ಲಿ ನನ್ನ ಒಂದು ಡ್ರೀಮ್ ಆಗಿತ್ತು, ಮಾಜಿ ಸೈನಿಕರಿಗೆ ಎಲ್ಲ ತಾಲೂಕಿನಲ್ಲಿಯೂ ಒಂದೊಂದು ಆಸ್ಪತ್ರೆಯನ್ನು ಎಂಪ್ಯಾನಲ್ ಮಾಡಬೇಕು ಎಂಬುದು ನನ್ನ ಒಂದು ಗುರಿಯಾಗಿತ್ತು, ಡ್ರೀಮ್ ಆಗಿತ್ತು. ಅದರ ಪ್ರಕಾರ ನಾನು ಬೆಂಗಳೂರಿನಿಂದ ನಮ್ಮ ECHSನ ಇನ್ಚಾರ್ಜ್ ಆದಂಥ ಗ್ರೂಪ್ ಕ್ಯಾಪ್ಟನ್ ಭಾಸ್ಕರ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಅವರು ನಮ್ಮ ಜಿಲ್ಲೆಗೆ ಬಂದು ನನ್ನೊಂದಿಗೆ ಎಲ್ಲ ತಾಲೂಕಿಗೆ ಒಂದೊಂದು ಆಸ್ಪತ್ರೆ ಅಂತೆ ನಾನು ಅವ್ರನ್ನ ಕರ್ಕೊಂಡು ಹೋಗಿ ಫೈಲ್ಗಳನ್ನು ಮೂವ್ ಮಾಡಿಸಿ ಇವತ್ತು ಇಲ್ಲಿ ಬೆನಕ, ಬೆಳ್ತಂಗಡಿ ತಾಲೂಕಿನ ಬೆನಕ ಹಾಸ್ಪಿಟ್ಲು ಇವತ್ತು ಇನಾಗ್ರೇಟ್ ಆಗಿದೆ. ಅದರೊಂದಿಗೆ ಬಂಟ್ವಾಳ ತಾಲೂಕಿನಲ್ಲಿ ದೇರ್ಲಕಟ್ಟೆಯು ಆಗಿದೆ. ಇನ್ನು ಉಳಿದ ಸುಳ್ಯ, ಕಡಬ, ಪುತ್ತೂರು ತಾಲೂಕಿನ ಆಸ್ಪತ್ರೆಗಳು ಆಗಬೇಕಾಗಿದೆ. ಅದು ಕೂಡ ಫೈಲ್ ಮೂವ್ ಆಗಿದೆ, ಕೆಲಸಗಳು ನಡೀತಾ ಇದೆ.
ಇಲ್ಲಿ ನಾನು ಎಕ್ಸ್ ಸರ್ವಿಸ್ ಮ್ಯಾನ್ ಎಕ್ಸ್ ಹವಾಲ್ದಾರ್ ಉಮೇಶ್ ಬಂಗೇರ, ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಒಂದು ನಗದು ರಹಿತ ECHSನ ವ್ಯವಸ್ಥೆ ಇದೆ. ನಮ್ಮ ಮಾಜಿ ಸೈನಿಕರು, ಬೆಳ್ತಂಗಡಿ ತಾಲೂಕಿನ ಮಾಜಿ ಸೈನಿಕರಿಗೆ ಬಹಳಷ್ಟೊಂದು ಒಳ್ಳೆಯ ವಿಚಾರ. ಯಾಕಂತ ಹೇಳಿದ್ರೆ ನಮಗೆ ಮನೆ ಹತ್ರದಲ್ಲಿ ಇದ್ಕೊಂಡು ಇಂಥ ಒಂದು ಒಳ್ಳೆಯ ವ್ಯವಸ್ಥೆಯನ್ನ ನಮ್ಮ ಬೆನಕ ಆಸ್ಪತ್ರೆಯವರು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಬೆನಕ ಆಸ್ಪತ್ರೆಯ ಎಲ್ಲ ವರ್ಗದವರಿಗೆ ನಾವು ನಮ್ಮ ಸಂಘದ ವತಿಯಿಂದ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ.
ನಾನು ಮಾಜಿ ಸೈನಿಕ ಮೊಹಮ್ಮದ್ ರಫಿ ಅಂತೇಳಿ ಬೆಳ್ತಂಗಡಿ ತಾಲೂಕಿನ ಮಾಜಿ ಸೈನಿಕರ ಸಂಘದ ಕಳೆದ 2 ವರ್ಷಗಳ ಅವಧಿಯಿಂದ ಅಧ್ಯಕ್ಷನಾಗಿದ್ದೇನೆ. ECHS ಮಾಜಿ ಸೈನಿಕರಿಗೆ ಸಿಗುವಂತಹ ಒಂದು, ಮಾಜಿ ಸೈನಿಕರಿಗೆ ಮತ್ತು ಅವರ ಅವಲಂಬಿತರಿಗೆ ಸಿಗುವಂತಹ ಒಂದು ವೈದ್ಯಕೀಯ ಸೌಲಭ್ಯ ನಗದು ರಹಿತ, ಕೇವಲ ನಗರ ಪಾಲಿಕೆಗೆ ಅಥವಾ ಮಹಾನಗರ ಪಾಲಿಕೆಗೆ ಸೀಮಿತವಾಗಿದ್ದಂತಹ ಇದೊಂದು ಯೋಜನೆ ಬೆಳ್ತಂಗಡಿ ತಾಲೂಕು ಅಥವಾ ಜಿಲ್ಲೆ ಅಥವಾ ರಾಜ್ಯದಲ್ಲಿ ಬೆನಕ ಆಸ್ಪತ್ರೆಗೆ ಸಿಕ್ಕಿದಂಥ ಒಂದು ಈ ಗ್ರಾಮೀಣ ಭಾಗದ ಆಸ್ಪತ್ರೆಗೆ ಮೊದಲ ಬಾರಿಗೆ ಬಹುಶಃ ಕರ್ನಾಟಕದಲ್ಲಿ ಅಂತ ಹೇಳಿ ನನ್ನ ಅನಿಸಿಕೆ. ಏನು ಈ ಯೋಜನೆ ಸಿಕ್ಕಿದೆ, ಇದು ಸೈನಿಕರಿಗೆ ಮತ್ತು ಅವರ ಅವಲಂಬಿತರಿಗೆ, ಕಟ್ಟ ಕಡೆಯ ಅವಲಂಬಿತರಿಗೆ ಸಿಗುವಂತ ಆಗ್ಬೇಕು. ಈ ಏನು ಬೆನಕ ಆಸ್ಪತ್ರೆ ಇದೆ, ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಹೊಂದಿ ನಾಗರಿಕರಿಗೆ, ಕೇವಲ ಬೆಳ್ತಂಗಡಿ ಪರಿಸರದ ಮಾತ್ರ ಅಲ್ಲ, ಇಡೀ ನಮ್ಮ ಜಿಲ್ಲೆಯ ನಾಗರಿಕರಿಗೆ ಇದರ ಸೌಲಭ್ಯವನ್ನು ಸಿಗುವಂತಾಗಲಿ ಅಂತೇಳಿ ನಾನು ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಶುಭ ಹಾರೈಸ್ತೇನೆ.
ಬೆನಕದಲ್ಲಿ ಮಾಜಿ ಸೈನಿಕರಿಗೆ ಉಚಿತ ಚಿಕಿತ್ಸೆ ದೊರೆತಾ ಇದೆ ಅನ್ನುವಂಥದ್ದು ನೋಡಿದ್ದೀರಿ. ಉದ್ಘಾಟನೆ ಆಗಿದೆ. ಉದ್ಘಾಟನೆಯಲ್ಲಿ ಗಣ್ಯರು ಏನಂದ್ರು, ಆನಂತರ ಸುದ್ದಿಯ ಜೊತೆಗೆ ಸೈನಿಕರು ಏನಂದ್ರು, ಅಂದ್ರೆ ಮಾಜಿ ಸೈನಿಕರೆಲ್ಲ ಏನ್ ಹೇಳಿದ್ರು ಅನ್ನುವಂಥ ನೋಡಿದ್ರೆ, ಜೊತೆಗೆ ದೇಶ ರಕ್ಷಕರಿಗೆ ಬೆನಕದಲ್ಲಿ ಉಚಿತ ಚಿಕಿತ್ಸೆ ಎನ್ನುವಂತ ವಿಶೇಷವಾದಂತಹ ವರದಿಯು ಕೂಡ ಸುದ್ದಿ ಬಿಡುಗಡೆಯಲ್ಲಿ ತಾವು ವೀಕ್ಷಿಸಬಹುದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬೆನಕದ ಆಡಳಿತ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಗೋಪಾಲಕೃಷ್ಣ ಭಟ್ ಸರ್ ಇದ್ದಾರೆ. ಸರ್ ಹೇಳಿ, ದೇಶ ರಕ್ಷಕರಿಗೆ ಬೆನಕದಲ್ಲಿ ಉಚಿತ ಚಿಕಿತ್ಸೆ.
ಹೌದು ಹೌದು, ಇವಾಗಲೇ ಇವತ್ತು ಬೆಳಗ್ಗೆ ತಾನೇ ನಮ್ಮ ನಿವೃತ್ತ ಕರ್ನಲ್ ಶ್ರೀ ನಿತಿನ್ ಭಿಡೆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಆಸ್ಪತ್ರೆಯಲ್ಲಿ. ಬಹಳ ಹೆಮ್ಮೆ ಅನಿಸ್ತಿದೆ. ಯಾಕಂದರೆ ಈ ಒಂದು ಕಾಲಘಟ್ಟದಲ್ಲಿ ಎಸ್ಪೆಷಲಿ ಸೈನಿಕರ ಮಹತ್ವ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಸೈನಿಕರಿಗೆ ಈ ನಮ್ಮ ದೇಶವನ್ನು ಎಷ್ಟು ಚೆನ್ನಾಗಿ ಕಾಪಾಡ್ತಾರೆ, ಅವರಿಂದಾಗಿ ನಾವು ಎಷ್ಟು ನೆಮ್ಮದಿಯಲ್ಲಿದ್ದೇವೆ ಅಂತ ಹೇಳ್ಕೊಂಡು. ಹಾಗಾಗಿ ಆ ಸೈನಿಕರನ್ನು ಕಾಪಾಡುವ ಯೋಗ, ಅವರು ಹೇಗೆ ದೇಶವನ್ನು ಕಾಯ್ತಾರೆ ಹಾಗೆ ಅವರ ದೇಹವನ್ನು ಕಾಯುವ ಒಂದು ಕಾಯಕವನ್ನು ನಮ್ಮ ಆಸ್ಪತ್ರೆಗೆ ಮಾಡಲಿಕ್ಕೆ ಒಂದು ಅವಕಾಶ ಕೇಂದ್ರ ಸರ್ಕಾರ ಕೊಟ್ಟಿದೆ. ಬಹಳ ಸಂತೋಷದ ವಿಚಾರ. ನಿವೃತ್ತ ಸೈನಿಕರು ಬಹಳಷ್ಟು ಮಂದಿ ನಮ್ಮ ujire ಆಸ್ಪಾಸ್ ಅಥವಾ ಬೆಳ್ತಂಗಡಿ ತಾಲೂಕಿನಲ್ಲಿದ್ದಾರೆ. ಅವರ ಬಹಳ ದಿವಸದ ಏನು ಡಿಮಾಂಡ್ ಇತ್ತು, ಆ ಆಶಯ ಇತ್ತು, ಬೆನಕ ಆಸ್ಪತ್ರೆಯನ್ನು ಒಂದು ನಿವೃತ್ತ ಸೈನಿಕರಿಗೆ ಉಚಿತ ಆರೋಗ್ಯ ತಪಾಸಣೆಗೆ ಅಥವಾ ಉಚಿತ ಆರೋಗ್ಯ ಚಿಕಿತ್ಸೆ ಲಭ್ಯ, ಉಚಿತವಾಗಿ ಚಿಕಿತ್ಸೆ ಸಿಗಲಿಕ್ಕೋಸ್ಕರ ಅದನ್ನು ನಮ್ಮನ್ನು ಪರಿಗಣಿಸಬೇಕು ಅಂತ ಅವರು ಆಗಿ ಬಹಳಷ್ಟು ಸಲ ಮನವಿ ಕೊಟ್ಟಿದ್ರು. ನಾವು ಅದಕ್ಕೆ ಪೂರಕವಾಗಿ ಮನವಿ ಸುಮಾರು 2 ವರ್ಷಗಳ ಹಿಂದೆ ಕೊಟ್ಟಿದ್ವಿ. ಆ ಸಂದರ್ಭದ ನಂತರ ಅವರು ಸುಮಾರು 5-6 ಜನಗಳ ಒಂದು ಟೀಮು, ದೊಡ್ಡ ದೊಡ್ಡ ಏನು ಕರ್ನಲ್ ಇರ್ಬೋದು, ಅವರ ಜನರಲ್ ಮೇಜರ್ ಜನರಲ್ ಇರ್ಬೋದು, ಅವರೆಲ್ಲ ಬಂದು ನಮ್ಮ ಆಸ್ಪತ್ರೆ ಪ್ರತಿಯೊಂದು ಹಂತದಲ್ಲಿಯೂ ಅದನ್ನು ಪರೀಕ್ಷೆ ಮಾಡಿದ್ದಾರೆ. ಯಾವ ಲೆವೆಲಲ್ಲಿ ಪರೀಕ್ಷೆ ಮಾಡಿದ್ದಾರೆ ಅಂದ್ರೆ, ನಮ್ದು ಎಲ್ಲ ವ್ಯವಸ್ಥೆಗಳು, ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಬಾತ್ರೂಮ್ ಹೇಗಿದೆ, ನಮ್ಮ ಟಾಯ್ಲೆಟ್ ಹೇಗಿದೆ, ನಮ್ಮಲ್ಲಿರುವಂಥ ವ್ಯವಸ್ಥೆ, ಯಾವ ಅಡ್ಮಿಷನ್ ಪ್ರೊಸೀಜರ್ ಹೇಗಿದೆ, ನಮ್ಮಲ್ಲಿ ಸಿಗುವ ಚಿಕಿತ್ಸೆಗಳು ಏನಿವೆ, ಇವುಗಳನ್ನೆಲ್ಲ ಪರಿಶೀಲಿಸಿ ಇವಾಗ ತಾವು ಈಗಾಗಲೇ ಹೇಳಿದ ಹಾಗೆ ಪ್ರತಿಯೊಂದು ಸೇವೆ ಸೌಲಭ್ಯಗಳು ನಮ್ಮಲ್ಲಿ ಆಲ್ಮೋಸ್ಟ್ ಈ ಏರಿಯಾಕ್ಕೆ ಬೇಕಾಗುವಂತಹ ಸೇವೆ ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಉದಾಹರಣೆಗೆ ಹೇಳಬೇಕಾದ್ರೆ ಉತ್ತಮವಾದಂತಹ CT scan, ಉತ್ತಮವಾದಂತಹ ಏನು ಅಲ್ಟ್ರಾಸೌಂಡ್ ಮಿಷನು, ಅಷ್ಟೇ ಅಲ್ಲ ಮಲ್ಟಿ ಸ್ಪೆಷಾಲಿಟಿಯಾಗಿ ನಮ್ಮ ಆಸ್ಪತ್ರೆ ಈಗ ರೂಪುಗೊಂಡಿದೆ. ಡಾಕ್ಟರ್ ಆದಿತ್ಯರಾವ್ ಅವರು ಎಮರ್ಜೆನ್ಸಿ ಮೆಡಿಸಿನ್ ಫಿಸಿಷಿಯನ್ ಆಗಿ ಎಮರ್ಜೆನ್ಸಿ ಯಾವುದೇ ಇದ್ರೂ ಕೂಡ ಅವರು ಹ್ಯಾಂಡಲ್ ಮಾಡ್ತಾರೆ. ನಂತರ ನನ್ನ ಮಗಳು ಕೂಡ ಗೈನಕಾಲಜಿ ಮಾಡ್ಕೊಂಡು ಬಂದಿದ್ದಾಳೆ, ಅವ್ರ ಜೊತೆಗೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಕೂಡ ಮಾಡ್ತಾಳೆ. ಇವೆಲ್ಲ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವಂಥ ವ್ಯವಸ್ಥೆಗಳು. ಮುಂಚೆ ಪ್ರತಿಯೊಬ್ಬರು ಅದಕ್ಕೆ ಮಂಗಳೂರಿಗೆ ಹೋಗಬೇಕಾಗಿತ್ತು. ಈ ಎಲ್ಲ ಸೌಲಭ್ಯಗಳು ಡಾಕ್ಟರ್ ರೋಹಿತ್ ಇದ್ದಾನೆ, ಅವನು ಮೂಳೆ ತಜ್ಞರಾಗಿ ಜೊತೆಗೆ ಏನು ಪ್ಲಾಸ್ಟಿಕ್ ಸರ್ಜರಿ, ಹ್ಯಾಂಡ್ ಸರ್ಜರಿಯನ್ನು ಫೆಲೋಶಿಪ್ ಮಾಡ್ಕೊಂಡು ಬಂದು ಈಗ ಹಳ್ಳಿಯಲ್ಲಿ ಸೇವೆಯನ್ನು ನೀಡ್ತಿರೋ ಸಂತೋಷದ ವಿಚಾರ.
ಅಷ್ಟೇ ಅಲ್ಲ, ಇನ್ನು ಮುಂದೆ ಬರುವಂತಹ ಈಗಾಗಲೇ ಇನ್ನು ಒಂದು 5-6 ದಿವಸಗಳಲ್ಲಿ ಜಾಯಿನ್ ಆಗ್ಲಿಕ್ಕಿರುವಂತಹ ನನ್ನ ಸೊಸೆ ಕೂಡ ಅವಳು ಈ ಏನು ಬಂಜಿತನಕ್ಕೆ ಸಂಬಂಧಪಟ್ಟಂತಹ ಇದರಲ್ಲಿ ಫೆಲೋಶಿಪ್ ಮಾಡ್ಕೊಂಡು ಬಂದಿದ್ದಾಳೆ. ಈ ರೀತಿ ಮಂಗಳೂರಲ್ಲಿ ಅಥವಾ ಹೈಯರ್ ಸೆಂಟರ್ಗಳಲ್ಲಿ ಸಿಗುವಂತಹ ಹೆಚ್ಚಿನ ವ್ಯವಸ್ಥೆಗಳು ನಮ್ಮ ಆಸ್ಪತ್ರೆಯಲ್ಲಿ ಸಿಗ್ತಾ ಇರೋದ್ರಿಂದ ಅವರು ನಮ್ಮನ್ನು ಪರಿಗಣಿಸಿದ್ದಾರೆ. ಈ ವ್ಯವಸ್ಥೆ ಅಥವಾ ಈ ಒಂದು ಅವರಿಗೆ ಸಿಗುವಂತಹ ಉಚಿತ ಇದು ಮಂಗಳೂರಿನಲ್ಲಿ 4-5 ಆಸ್ಪತ್ರೆ ಬಿಟ್ಟರೆ ಬೇರೆ ಎಲ್ಲೂ ದಕ್ಷಿಣ ಕನ್ನಡದಲ್ಲಿಲ್ಲ. ಅದೇ ಅವರು ಇವತ್ತು ಅವರ ಭಾಷಣದಲ್ಲಿ ಹೇಳಿದ್ದಾರೆ, ಉಡುಪಿ ಜಿಲ್ಲೆಯಲ್ಲಿ ಕೂಡ ಒಂದೇ ಒಂದು ಆಸ್ಪತ್ರೆ ಇನ್ನೂ ಪರಿಗಣಿಸಲ್ಪಟ್ಟಿಲ್ಲ. ಇಂಥ ಒಂದು ಇಷ್ಟು ಟಫ್ ಆದಂತಹ ಅವರ ಪರೀಕ್ಷೆಯಲ್ಲಿ ನಾವು ಪಾಸ್ ಆಗಿದ್ದೇವೆ ಅಂತ ಹೇಳಿ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ದೇಶ ಕಾಯುವ ಸೈನಿಕರಿಗೆ ದೇಹ ಕಾಯುವಂತಹ ನಮ್ಮ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇರುವಂಥದ್ದು, ಆ ವ್ಯವಸ್ಥೆಯನ್ನು ನೀಡಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
Thank you sir. ನನ್ನ ಎಲ್ಲ ಪ್ರಶ್ನೆಗಳಿಗೆ ಒಂದೇ ಮಾತಿನಲ್ಲಿ ಉತ್ತರವನ್ನು ನೀಡಿದ್ದೀರಿ. ಇದು ಬೆನಕದಲ್ಲಿ ಈ ವಿಶೇಷವಾದಂತಹ ಸೇವೆ ಈಗ ಆರಂಭಗೊಂಡಿದೆ ಅನ್ನುವಂಥದ್ದನ್ನ ಬಹಳ ಖುಷಿಯಿಂದ ತಿಳಿಸ್ತಾ ಇದ್ದೇವೆ. ನಮ್ಮ ದೇಶವನ್ನ ಕಾಯ್ದಂತಹ ನಿವೃತ್ತ ಸೈನಿಕರಿಗೆ ಇನ್ನು ಮುಂದೆ ಬೆನಕದಲ್ಲಿ ಉಚಿತ ಚಿಕಿತ್ಸೆ ದೊರೆಯಲಿಕ್ಕಿದೆ. ಮಂಗಳೂರಿನ ವಿವಿಧ ಆಸ್ಪತ್ರೆಗಳಲ್ಲಿ ಈ ಸೌಲಭ್ಯ ಇದ್ರೂ ಕೂಡ ಗ್ರಾಮೀಣ ಮಟ್ಟದಲ್ಲಿ ಇಲ್ಲಿ ಬೆನಕದಲ್ಲೇ ಇರೋದ್ರಿಂದ ಇದಕ್ಕೆ ಈ ಒಂದು ವಿಶೇಷವಾದಂತಹ ಸ್ಕೀಮು ಬೆನಕಕ್ಕೆ ಬರಬೇಕಾದ್ರೆ ಒಂದು 5-6 ತಂಡ ಈ ಬೆನಕದ ಎಲ್ಲ ಫೆಸಿಲಿಟಿಯನ್ನ ಪರೀಕ್ಷಿಸಿದೆ, ಪರಿಶೀಲನೆ ಮಾಡಿದೆ. ಆ ನಂತರ ಕೇಂದ್ರ ಸರ್ಕಾರಕ್ಕೆ ಅನುಮೋದನೆ ಕೊಟ್ಟಿದೆ, ಆ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟಿದೆ, ಕೇಂದ್ರ ಸರ್ಕಾರದಿಂದ ಅನುಮೋದನೆಯನ್ನ ಪಡೆದುಕೊಂಡಿದೆ. ಈ ಹೆಗ್ಗಳಿಕೆಗೆ ಬೆನಕ ಪಾತ್ರವಾಗಿದೆ. ಅದರ ಜೊತೆಗೆ ನಿವೃತ್ತ ಸೈನಿಕರಿಗೆ ಸೇವೆಯನ್ನ ಕೊಡೋದಕ್ಕೆ ಸರ್ವ ರೀತಿಯಲ್ಲೂ ಕೂಡ ಸನ್ನದ್ಧವಾಗಿದೆ. ವನೀಶ್ ಜೊತೆಗೆ damodardondole, Suddi News, Ujire.